Hi hello friends, welcome to my channel. Aase ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಮೀನಾ ಮತ್ತು ಮಂಜ ಇಬ್ಬರು ಕೂಡ ಅವರಪ್ಪನ ನೆನಪು ಮಾಡಿಕೊಂಡು ತುಂಬಾ ಅಳ್ತಾ ಇರ್ತಾನೆ. ನಾನು ತುಂಬಾ ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಕ್ಕ ಅಂತ ಹೇಳಿ ಮಂಜ ತುಂಬಾ ಅಳ್ತಾ ಇರ್ತಾರೆ. ಹಾಗೆ ಮಂಜನ ಸಮಾಧಾನ ಮಾಡ್ತಾ ಇರ್ತಾಳೆ ಮೀನಾ. ಇನ್ನೊಂದು ಕಡೆ ಬೈಕಲ್ಲಿ ರವಿ ಬರ್ತಾ ಇರ್ತಾನೆ. ಈ ಕಡೆ ವಾಸುದೇವ್ ಅವರು ರೌಡಿನ ಬಿಟ್ಟಿರ್ತಾರೆ. ರೌಡಿನ ಬಿಟ್ಟು ಓಡಿಸ್ಬೇಕು, ಅವನ್ನ ಇವತ್ತು ಕತೆ ಮುಗಿಸ್ಬೇಕು ಅಂತ ಹೇಳಿ ನಿರ್ಧಾರನ ಮಾಡಿರ್ತಾರೆ. ಅವನು ಬರ್ತಾ ಇರೋ ಬೈಕ್ ಸುತ್ತಾನೂ ಕೂಡ ರೌಡಿಗಳು ಸುತ್ತಾಕೊಂಡ್ಬಿಡ್ತಾರೆ. ಏಯ್ ಯಾರೋ ನೀವೆಲ್ಲ ಅಂತ ಹೇಳಿ ಬೈಕಿಂದ ಕೆಳಗಿಳಿತಾನೆ. ಆ ಹುಡುಗಿ ಹಿಂದೆ ಸುತ್ತರಿಬೇಡ ಅಂತ ಹೇಳೋದು ನಿನಗೆ ಅರ್ಥ ಆಗಲ್ವೇನೋ ಅಂತ ಹೇಳಿಬಿಟ್ಟು ಬೂಟ್ ಕಾಲಲ್ಲಿ ರವಿಗೆ ಹೊಡಿತಾನೆ. ರವಿ ಹಿಂದೆ ಹೋಗಿ ಬಿದ್ದುಬಿಡ್ತಾನೆ. ಆಗ ನಿಧಾನವಾಗಿ ಮೇಲೆ ಇದ್ಬಿಟ್ಟು ಅವನು ಕೂಡ ಹೊಡೆಯೋದಿಕ್ಕೆ ಶುರು ಮಾಡ್ತಾ ಇರ್ತಾನೆ. ಅಷ್ಟರಲ್ಲೇ ಅದೇ ರೋಡಲ್ಲಿ ಸೂರ್ಯನು ಕೂಡ ಕಾರಲ್ಲಿ ಬರ್ತಾ ಇರ್ತಾನೆ. ಇವ್ರನ್ನ ನೋಡ್ಬಿಟ್ಟು ಸೂರ್ಯ ಕಾರಿಂದ ಇಳಿದು ಬರ್ತಾನೆ. ಇಳಿದು ಬಂದು ರವಿ ಕೈನ ಹಿಡ್ಕೊಳ್ತಾನೆ. ಹಿಡ್ಕೊಂಡು ನನ್ನ ತಮ್ಮನಿಗೆ ಹೊಡಿತಾ ಇದ್ದೀರಾ, ಯಾರೋ ನೀವೆಲ್ಲ, ಯಾರೋ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಕೂಡ ಚೆನ್ನಾಗಿ ಕ್ಲಾಸ್ ತಗೊಳ್ತಾನೆ ಸೂರ್ಯ. ಆಗ ಅವರು ವಾಸುದೇವ್ ಕಳಿಸಿದ್ದು ವಾಸುದೇವ್ ಕಳಿಸಿದ್ದು ಅಂತ ಹೇಳ್ಕೊಂಡು ಓಡೋಗ್ಬಿಡ್ತಾರೆ. ಸೂರ್ಯ ಒದೆ ಕೊಡೋದನ್ನ ತಡ್ಕೊಳ್ಳೋದಕ್ಕಾಗ್ದೇ ಹಿಂದೆ ಮುಂದೆ ಎಲ್ಲೂ ನೋಡದೆ ಹಾಗೆ ಓಡೋಗ್ಬಿಡ್ತಾರೆ. ಆಮೇಲೆ ನನ್ನ ತಮ್ಮನ್ನ ಒಡ್ಸೋದಿಕ್ಕೆ ಎಷ್ಟು ಧೈರ್ಯ ಅವನಿಗೆ ಅಂತ ಹೇಳಿಬಿಟ್ಟು ರವಿನ ಕರ್ಕೊಂಡು ವಾಸುದೇವ್ ಅವ್ರ ಮನೆಗೆ ಬರ್ತಾನೆ. ನನ್ನ ನನ್ನ ತಮ್ಮ ಇದುವರೆಗೂ ಕೂಡ ಒಂದು ತಪ್ಪನ್ನು ಸಹ ಮಾಡಿಲ್ಲ, ರೌಡಿಗಳನ್ನ ಬಿಟ್ಟು ಅವನಿಗೆ ಹೊಡಿಸ್ತೀರಾ, ಎಷ್ಟಿರ್ಬೇಕು ನಿಮಗೆ ಅಂತ ಅಂದಾಗ ಈ ಕಡೆ ಶೀಲಾ ಇದ್ದವಳು ನನ್ನ ಮಗಳಿಂದೆ ಸುತ್ತರಿಬೇಡ ಅಂತ ಎಷ್ಟು ಹೇಳಿದ್ರು ಸುತ್ತರಿತಾ ಇದ್ದಾನೆ, ನಮ್ಮ ಮಾನ ಮರ್ಯಾದೆ ತೆಗಿಯೋ ಕೆಲಸ ಮಾಡ್ತಾ ಇದ್ದಾನೆ ನಿನ್ನ ತಮ್ಮ ಅಂತ ಹೇಳಿ ಹೇಳ್ತಾರೆ. ನನ್ನ ತಮ್ಮನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ರವಿ ಮಾತಾಡೋ ಹೇಳೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ರವಿನೂ ಕೂಡ ತಲೆ ಬಗ್ಸಿ ನಿಂತ್ಕೊಂಡ್ಬಿಡ್ತಾರೆ. ಆಗ ಸೂರ್ಯ ರವಿನ ಹಿಂದೆ ತಿರುಗಿ ನೋಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.